ಆರನೇ ತರಗತಿಯ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈಗ ನಿಮ್ಮ ಸಮಾಜ ವಿಜ್ಞಾನದ ಹತ್ತನೇ ಪಾಠ ಗ್ಲೋಬ್ ಮತ್ತು ನಕಾಶೆಗಳು, ಇದರ ಅಭ್ಯಾಸ ಭಾಗವನ್ನು ಬಿಡಿಸೋಣ. ಪ್ರಶ್ನೋತ್ತರಗಳನ್ನು ಕೂಡ ನೋಡೋಣ. ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಹೊಸ ಪುಸ್ತಕದಂತೆ ಈ ಅಭ್ಯಾಸಗಳನ್ನು ನಾವು ಬಿಡಿಸ್ತಾ ಹೋಗೋಣ. ಈಗ ನೋಡಿ, ಅಭ್ಯಾಸದಲ್ಲಿ ಮೊದಲಿಗೆ ಹೊಸ ಪುಸ್ತಕದಲ್ಲಿ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತ ಕೊಟ್ಟಿದ್ದಾರೆ. ಭೂಮಿಯ ಮಾದರಿಯನ್ನು ನೋಡಿ, ಭೂಮಿಯ ಮಾದರಿಯನ್ನು ಏನಂತ ಕರಿತೀವಿ ನಾವು? ಮಾದರಿ ಗೋಳ. ಇಲ್ಲಿ ಕೊಟ್ಟಿದ್ದೀನಿ ನೋಡಿ, ಮಾದರಿ ಗೋಳ ಅಥವಾ ಗ್ಲೋಬ್ ಅಂತ ಕರಿತೀವಿ. ಭೂಮಿಯ ಮಾದರಿಯನ್ನು ಮಾದರಿ ಗೋಳ ಅಥವಾ ಗ್ಲೋಬ್ ಎಂದು ಕರೆಯುವರು. ವಿವಿಧ ಪ್ರಕಾರದ ನಕ್ಷೆಗಳನ್ನು ಸೇರಿಸಿ ತಯಾರಿಸಿದ ಪುಸ್ತಕವನ್ನು ಡ್ಯಾಶ್ ಎನ್ನುವರು. ವಿವಿಧ ಪ್ರಕಾರದ ನಕ್ಷೆಗಳನ್ನು ಸೇರಿಸಿ ತಯಾರಿಸಿದ ಪುಸ್ತಕವನ್ನು ಏನಂತ ಕರೀತಾರೆ? ಅಟ್ಲಾಸ್ ಅಂತ ಕರಿತೀವಿ. ಅಟ್ಲಾಸ್ ಅಥವಾ ನಕಾಶೆಯ ಪುಸ್ತಕ ಎನ್ನುವರು. ಅಟ್ಲಾಸ್ ಅಥವಾ ನಕಾಶೆಯ ಪುಸ್ತಕ ಎಂದು ಕರೆಯುವರು. ನಕಾಶೆಗಳಲ್ಲಿ ಮೈದಾನಗಳನ್ನು ಗುರುತಿಸಲು ಡ್ಯಾಶ್ ಬಣ್ಣವನ್ನು ತೋರಿಸಲಾಗಿದೆ. ನೋಡಿ, ನಕಾಶೆಗಳಲ್ಲಿ ಮೈದಾನಗಳನ್ನು ಗುರುತಿಸಲಿಕ್ಕೆ ಹಸಿರು ಬಣ್ಣವನ್ನು ತೋರಿಸಲಾಗಿದೆ. ಯಾವ ಬಣ್ಣವನ್ನು ತೋರಿಸಲಾಗಿದೆ? ಹಸಿರು ಬಣ್ಣವನ್ನು ತೋರಿಸಲಾಗಿದೆ. ನಿಮ್ಗೆ ಬೇರೆ ಬೇರೆಯನ್ನ ಸೂಚಿಸಲಿಕ್ಕೆ ನಕಾಶೆಯಲ್ಲಿ ಬೇರೆ ಬೇರೆ ಬಣ್ಣವನ್ನು ಗುರುತಿಸಲಾಗಿದೆ. ಮೈದಾನಗಳನ್ನು ಹಸಿರು ಬಣ್ಣದಿಂದ ಗುರುತಿಸಿದ್ದಾರೆ ನಕಾಶದಲ್ಲಿ. ಭೂಮಿಯ ಮೇಲೆ ಎಳೆದಿರುವ ಕಾಲ್ಪನಿಕ ರೇಖೆಗಳು ಡ್ಯಾಶ್ ಮತ್ತು ಡ್ಯಾಶ್. ನೋಡಿ, ಭೂಮಿಯ ಮೇಲೆ ಎಳೆದಿರುವ ಕಾಲ್ಪನಿಕ ರೇಖೆಗಳು ಅಕ್ಷಾಂಶ ಮತ್ತು ರೇಖಾಂಶಗಳು. ಅಕ್ಷಾಂಶ ಮತ್ತು ರೇಖಾಂಶಗಳು. ಈಗ ಹೊಸ ಪುಸ್ತಕದಂತೆ ಪ್ರಶ್ನೋತ್ತರಗಳನ್ನು ನೋಡೋಣ. ಹೊಸ ಪುಸ್ತಕದಲ್ಲಿ ಏನಿದೆ? ಮೊದಲನೇ ಪ್ರಶ್ನೆ, ಗ್ಲೋಬ್ನ ಎರಡು ಉಪಯೋಗಗಳನ್ನು ತಿಳಿಸಿ ಅಂತ ಮೊದಲನೇ ಪ್ರಶ್ನೆ ಇದಿದೆ. ಗ್ಲೋಬ್ನ ಎರಡು ಉಪಯೋಗಗಳನ್ನು ತಿಳಿಸಿ ಅಂತ. ಇಲ್ಲಿ ಒಂದು ಎಕ್ಸ್ಟ್ರಾ ಪ್ರಶ್ನೆ ಇದೆ ನೋಡಿ ನಮ್ಮಲ್ಲಿ. ಮಾದರಿಗೋಳ ಅಥವಾ ಗ್ಲೋಬ್ ಎಂದರೇನು? ಇದು ಭೂಮಿಯ ಒಂದು ಚಿಕ್ಕ ಮಾದರಿಯಾಗಿದೆ. ಇದು ಭೂಮಿಯ ನೈಜ ಗೋಳಾಕಾರವನ್ನು ತೋರಿಸುತ್ತದೆ. ಇದನ್ನು ಕೂಡ ಕೇಳಬಹುದು. ಇದು ಭೂಮಿಯ ಒಂದು ಚಿಕ್ಕ ಮಾದರಿಯಾಗಿದೆ. ಇದು ಭೂಮಿಯ ನೈಜ ಗೋಳಾಕಾರವನ್ನು ತೋರಿಸುತ್ತದೆ. ಇದು ಮಾದರಿ ಗೋಳ ಅಥವಾ ಗ್ಲೋಬ್ ಎಂದರೇನು ಅನ್ನೋದಕ್ಕೆ. ಗ್ಲೋಬ್ನ ಎರಡು ಉಪಯೋಗಗಳನ್ನು ತಿಳಿಸಿ ಅನ್ನೋದು ಮೊದಲನೇ ಪ್ರಶ್ನೆ ಹೊಸ ಪುಸ್ತಕದಲ್ಲಿ. ಗ್ಲೋಬ್ನ ಎರಡು ಉಪಯೋಗಗಳು, ಗ್ಲೋಬ್ನಿಂದ ಭೂಮಿಯ ಆಕಾರವನ್ನು ತಿಳಿಯಲು ತಿಳಿಯಲು ಆಗಬೇಕಿದು ತಿಳಿಯಲು ಸಹಾಯವಾಗುತ್ತದೆ. ಗ್ಲೋಬ್ನಿಂದ ಭೂಮಿಯ ಮೇಲಿನ ಭೂಖಂಡ, ಸಮುದ್ರ ಮತ್ತು ಸಾಗರಗಳ ಸ್ಥಾನ, ಗಾತ್ರ ಮತ್ತು ಆಕಾರ ತಿಳಿಯಲು ನೆರವಾಗುತ್ತದೆ. ಗ್ಲೋಬ್ನಿಂದ ಗ್ಲೋಬ್ನಿಂದ ಭೂಮಿಯ ಮೇಲಿನ ಭೂಖಂಡ, ಸಮುದ್ರ ಮತ್ತು ಸಾಗರಗಳ ಸ್ಥಾನ, ಗಾತ್ರ ಮತ್ತು ಆಕಾರ ತಿಳಿಯಲು ನೆರವಾಗುತ್ತದೆ. ಇದು ಗ್ಲೋಬ್ನ ಎರಡು ಉಪಯೋಗಗಳು. ಇನ್ನು ಮುಂದಿನ ಪ್ರಶ್ನೆ ಯಾವುದಿದೆ ನೋಡಿ ಪುಸ್ತಕದಲ್ಲಿ. ಇದು ಎರಡನೇ ಪ್ರಶ್ನೆಯಲ್ಲಿ. ಮುಂದಿನ ಎಲ್ಲ ಪ್ರಶ್ನೆ ಸೀರಿಯಲ್ ಆಗಿವೆ. ಎರಡು, ಮೂರು, ನಾಲ್ಕು ಹೀಗಿದ್ದಾವೆ, ಒಂದು ಅಂಕಿ ಮುಂದಿದೆ ಇಲ್ಲಿಷ್ಟೇ. ಈಗ ಎರಡನೇ ಪ್ರಶ್ನೆ, ನಕಾಶೆ ಎಂದರೇನು? ಭೂಮಿಯ ಪೂರ್ಣ ಅಥವಾ ಭಾಗಶಃ ಭಾಗವನ್ನು ಸಮತಲದ ಮೇಲೆ ಮಾಪ ಮಾಪಕಕ್ಕೆ ಅನುಗುಣವಾಗಿ ರೂಪಿಸುವ ಆಕೃತಿಯೇ ನಕ್ಷೆಯಾಗಿವೆ. ಇಲ್ಲಿ ಮಾಪಕ ಅನ್ನುವುದಕ್ಕೆ ಉಪಯೋಗ ಮಾಡಿದರೆ ಮಾನಕ ಅಂತ ಆಗ್ಬೇಕದು. ಮಾನಕಕ್ಕೆ ಅನುಗುಣವಾಗಿ ರೂಪಿಸುವ ಆಕೃತಿಯೇ ನಕ್ಷೆಯಾಗಿವೆ. ಭೂಮಿಯ ಪೂರ್ಣ ಅಥವಾ ಭಾಗಶಃ ಭಾಗವನ್ನು ಸಮತಲದ ಮೇಲೆ ಮಾನಕಕ್ಕೆ ಅನುಗುಣವಾಗಿ ರೂಪಿಸುವ ಆಕೃತಿಯೇ ನಕ್ಷೆಯಾಗಿವೆ. ನಕಾಶೆಗಳ ವಿವಿಧ ಪ್ರಕಾರಗಳು ಯಾವುವು? ಮೂರನೇ ಪ್ರಶ್ನೆ, ನಕಾಶೆಗಳ ವಿವಿಧ ಪ್ರಕಾರಗಳು ಯಾವುವು? ನೋಡಿ, ನಕಾಶೆಗಳ ವಿವಿಧ ಪ್ರಕಾರಗಳು ಮಾಪಕ ಆಧಾರಿತ ನಕಾಶೆಗಳು. ಅಲ್ಲಿ ಮಾಪಕ ಅಂತಿದ್ದದ್ದು ಶಬ್ದವನ್ನು ಹೊಸ ಪುಸ್ತಕದಲ್ಲಿ ಮಾನಕ ಅಂತ ಇದೆ. ಮಾನಕ ಅಂತ ನೀವು ಬರಿಬೇಕು, ಬೇರೆ ಏನು ಬದಲಾವಣೆ ಇಲ್ಲ. ಮಾನಕ, ಮಾಪಕ ಅಂತದಲ್ಲಿ ಮಾನಕ ಆಧಾರಿತ ನಕಾಶ್ ನಕ್ಷೆಗಳು ಅಥವಾ ನಕಾಶೆಗಳು, ಉದ್ದೇಶ ಆಧಾರಿತ ನಕ್ಷೆಗಳು ಅಥವಾ ನಕಾಶೆಗಳು. ಇನ್ನು ನಕಾಶೆಗಳ ಎರಡು ಉಪಯೋಗಗಳನ್ನು ತಿಳಿಸಿ ಎಂದಿದ್ದಾರೆ. ನಕಾಶೆಗಳ ಎರಡು ಉಪಯೋಗಗಳು ಏನೇನು? ನಕಾಶೆಗಳು ನಮಗೆ ನಗರ, ಜಿಲ್ಲೆ, ರಾಜ್ಯ, ದೇಶ, ಖಂಡ ಮುಂತಾದವುಗಳ ಸ್ಥಳ ನಿರ್ದೇಶನ ತಿಳಿಯಲು ಸಹಾಯಕವಾಗ್ತವೆ. ಮತ್ತು ಪರ್ವತ, ಎರಡನೇ ನೋಡಿ, ಪರ್ವತ, ಪ್ರಸ್ಥಭೂಮಿ, ಮರುಭೂಮಿ, ತೀರ ಪ್ರದೇಶ, ದ್ವೀಪ ಮುಂತಾದವುಗಳನ್ನು ಸೂಚಿಸಲು ಸಹಕಾರಿಯಾಗುತ್ತವೆ. ಒಂದನೇದೇನು? ನಗರ, ಜಿಲ್ಲೆ, ರಾಜ್ಯ, ದೇಶ, ಖಂಡ ಮುಂತಾದವುಗಳ ಸ್ಥಳ ನಿರ್ದೇಶನ ತಿಳಿಯಲು ಸಹಾಯಕವಾಗ್ತವೆ. ಎರಡನೇದು ಪರ್ವತ, ಪ್ರಸ್ಥಭೂಮಿ, ಮರುಭೂಮಿ, ತೀರ ಪ್ರದೇಶ, ದ್ವೀಪ ಮುಂತಾದವುಗಳನ್ನು ಸೂಚಿಸಲು ಸಹಾಯಕವಾಗುತ್ತವೆ, ಸಹಕಾರಿಯಾಗುತ್ತವೆ. ಇನ್ನು ಐದನೇ ಪ್ರಶ್ನೆ ನೋಡಿ, ಅಟ್ಲಾಸ್ ಅಥವಾ ನಕಾಶೆ ಪುಸ್ತಕ ಎಂದರೇನು? ವಿವಿಧ ಪ್ರಕಾರದ ನಕ್ಷೆಗಳನ್ನು ಸೇರಿಸಿ ತಯಾರಿಸಿದ ಪುಸ್ತಕವನ್ನು ಅಟ್ಲಾಸ್ ಅಥವಾ ನಕಾಶೆಯ ಪುಸ್ತಕ ಎನ್ನುವರು. ಇನ್ನು ಮುಂದಿನ ಪ್ರಶ್ನೆ ನೋಡಿ, ಮಾನಕ ಎಂದರೇನು? ಮಾಪಕ ಅಂದ್ರೇನು? ಮಾನಕ. ಮಾನಕ ಎಂದರೇನು? ಮಾನಕ ಎಂದರೇನು? ಭೂಮಿಯ ಮೇಲಿನ ವಾಸ್ತವ ದೂರಕ್ಕೂ ಅಂದರೆ ಅಂತರಕ್ಕೂ ಮತ್ತು ನಕಾಶೆ ಆಗಬೇಕಿದು ನಕಾಶೆಯ ಮೇಲಿನ ದೂರಕ್ಕೂ ಇರುವ ಪರಿಮಾಣವೇ ಮಾನಕ. ಮಾನಕ ಅಂದ್ರೇನು? ಭೂಮಿಯ ಮೇಲಿನ ವಾಸ್ತವ ದೂರಕ್ಕೂ ಮತ್ತು ನಕಾಶೆಯ ಮೇಲಿನ ದೂರಕ್ಕೂ ಇರುವ ಪರಿಮಾಣವೇ ಮಾನಕ. ಇನ್ನು ಏಳನೇ ಪ್ರಶ್ನೆ ನೋಡಿ, ಭೌಗೋಳಿಕ ಸಂಕೇತಗಳು ಅಂದರೇನು? ಇದು ಏಳನೇ ಪ್ರಶ್ನೆ. ಭೌಗೋಳಿಕ ಸಂಕೇತಗಳು ಎಂದರೇನು? ಒಂದು ಸಂಕೇತವು ಒಂದು ವಸ್ತುವಿನ ಕಲ್ಪನೆಯ ಚಿಹ್ನೆಯಾಗಿದೆ. ಸಂಕೇತ ಅಂದ್ರೇನು? ವಸ್ತುವಿನ ಕಲ್ಪನೆಯ ಚಿಹ್ನೆಯಾಗಿದೆ. ಭೌಗೋಳಿಕ ಲಕ್ಷಣ ತಿಳಿಯಲು ಬಳಸುವ ಸಂಕೇತಗಳೇ ಭೌಗೋಳಿಕ ಸಂಕೇತಗಳು. ಭೌಗೋಳಿಕ ಲಕ್ಷಣ ತಿಳಿಸಲು ತಿಳಿಯಲು ಬಳಸುವ ಸಂಕೇತಗಳೇ ಭೌಗೋಳಿಕ ಸಂಕೇತಗಳು.
ಇನ್ನು ನಕ್ಷೆಯ ಪ್ರಮುಖ ಮೂಲಾಂಶಗಳ ಯಾವುವು? ಇದು ಎಂಟನೇ ಪ್ರಶ್ನೆ ಪುಸ್ತಕದಲ್ಲಿ. ನಕ್ಷೆಯ ಪ್ರಮುಖ ಮೂಲಾಂಶಗಳೆಂದರೆ ಶೀರ್ಷಿಕೆ, ನೋಡಿ ಮಾಪಕ ಅಂತಿದೆ, ಮಾಪಕ ಅಂದರೆ ಮಾನಕ, ಶೀರ್ಷಿಕೆ, ಮಾನಕ, ಅಕ್ಷಾಂಶ ಮತ್ತು ರೇಖಾಂಶ, ದಿಕ್ಕು, ಸೂಚಿ. ನೋಡಿ, ಒಂದು ಶೀರ್ಷಿಕೆ ಹಿಂಗೂ ಬರಿಬೋದು ನೀವು, ಒಂದು ಶೀರ್ಷಿಕೆ, ಎರಡು ಮಾನಕ, ಮೂರು ಅಕ್ಷಾಂಶ, ನಾಲ್ಕು ರೇಖಾಂಶ, ಅಥವಾ ಮೂರನೇದ್ರಲ್ಲೇ ಬರೀರಿ ಅಕ್ಷಾಂಶ ಮತ್ತು ರೇಖಾಂಶ, ನಾಲ್ಕು ದಿಕ್ಕು, ಐದು ಸೂಚಿ, ಈ ರೀತಿ ಬರಿಬೋದು. ಇವು ನಕ್ಷೆಯ ಪ್ರಮುಖ ಮೂಲಾಂಶಗಳು. ಒಂದು ಶೀರ್ಷಿಕೆ, ಎರಡು ಮಾನಕ, ಮೂರು ಅಕ್ಷಾಂಶ ಮತ್ತು ರೇಖಾಂಶ, ನಾಲ್ಕನೇ ದಿಕ್ಕು, ಐದನೇದು ಸೂಚಿ. ನಕ್ಷೆಯಲ್ಲಿ ಜಲರಾಶಿಗಳನ್ನು ತೋರಿಸುವ ಯಾವ ಬಣ್ಣವನ್ನು ಉಪಯೋಗಿಸಲಾಗುತ್ತದೆ? ಒಂಬತ್ತನೇ ಪ್ರಶ್ನೆ, ನಕ್ಷೆಯಲ್ಲಿ ಜಲರಾಶಿಗಳನ್ನು ತೋರಿಸುವ ಬಣ್ಣವೆಂದರೆ ನೀಲಿ. ಈ ಬಣ್ಣವು ಮಹಾಸಾಗರ, ಸಾಗರ, ಸಮುದ್ರ, ಸರೋವರಗಳನ್ನು ಸೂಚಿಸುತ್ತದೆ. ನೋಡಿ, ನಕ್ಷೆಯಲ್ಲಿ ನೀರನ್ನು, ಜಲರಾಶಿಯನ್ನು ತೋರಿಸ್ಲಿಕ್ಕೆ ಯಾವ ಬಣ್ಣ ಉಪಯೋಗಿಸ್ತೀವಿ ನಿಮಗೆಲ್ಲ ಗೊತ್ತಿದೆ, ನೀಲಿ ಬಣ್ಣವನ್ನು ಉಪಯೋಗಿಸಲಾಗುತ್ತದೆ. ಮತ್ತೆ ಮುಂದಿನ ಪಾಠ, ಪದ್ಯ, ಗದ್ಯ ಇತ್ಯಾದಿಯೊಂದಿಗೆ ಭೇಟಿಯಾಗೋಣ. ನಾವು ಮಾಡುವ ಕನ್ನಡ, ಹಿಂದಿ, ಇಂಗ್ಲೀಷ್ ಎಲ್ಲ ಸಮಾಜ ಎಲ್ಲ ವಿಷಯಗಳನ್ನು ಓದಿರಿ, ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡಿ. ಎಲ್ಲರಿಗೂ ವಂದನೆಗಳು.